ಇವತ್ತಿನ ಪ್ರಜಾವಾಣಿ ಪೇಪರಲ್ಲಿ ಇದೊಂದು ಅಂಕಣ ಬಂದಿದೆ, ಭಾಳ ಇಂಟ್ರೆಸ್ಟಿಂಗ್ ಇದೆ. ಈ ಅಂಕಣದ ಬಗ್ಗೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಲಾಸ್ಟಿಗೆ ಗೊತ್ತಾಗುತ್ತೆ. ಅಂಕಣ ಏನಿದೆ ನೋಡಿ, ಪ್ರಭಾವಿ ಸಚಿವರ ಹನಿ ಟ್ರ್ಯಾಪ್ಗೆ ಯತ್ನ. ಹನಿ ಟ್ರ್ಯಾಪ್ ಅಂದ್ರೆ ಗೊತ್ತಾಗುತ್ತಾ? ಹುಡುಗಿಯರನ್ನ ಬಿಟ್ಟು ಕೆಡ್ಡಕ್ಕೆ ಕೆಡಬೋದು. ಭಾಳ ಡೀಟೇಲಾಗಿ ಹೇಳೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ ನಾನು. ರಾಜ್ಯದ ಪ್ರಭಾವಿ ಸಚಿವರೊಬ್ಬರನ್ನ ಹನಿ ಟ್ರ್ಯಾಪ್ಗೆ ಕೆಡವುವ ಪ್ರಯತ್ನ ವಿಫಲವಾಗಿದ್ದು, ಹನಿ ಟ್ರ್ಯಾಪ್ಗೆ ಮುಂದಾಗಿದ್ದ ತಂಡವೇ ಸಚಿವರು ತೋಡಿದ ಕೆಡ್ಡಾಕೆ ಬಿದ್ದಿದೆ ಎಂಬ ಸುದ್ದಿ ಮಂಗಳವಾರ ಎಲ್ಲೆಡೆ ಹರಿದಾಡಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಆಪ್ತರಾಗಿರುವ ಸಚಿವರನ್ನ ಹನಿ ಟ್ರ್ಯಾಪ್ಗೆ ಕೆಡವಲು ವಿಧಾನಸೌಧದ ವ್ಯಾಪ್ತಿಯಲ್ಲಿ ಸಂಚು ನಡೆದಿತ್ತು. ಸಚಿವರು ಸ್ವಲ್ಪ ಎಚ್ಚರ ತಪ್ಪಿದ್ದರೂ ದುಷ್ಟ ತಂಡದ ಬಲೆಗೆ ಬೀಳುವ ಸಾಧ್ಯತೆ ಇತ್ತು. ಸಚಿವರು ಸಕಾಲಕ್ಕೆ ಎಚ್ಚೆತ್ತುಕೊಂಡು ದೊಡ್ಡ ಷಡ್ಯಂತ್ರವನ್ನು ಬಯಲು ಮಾಡಿದ್ದಾರೆ, ಜತೆಗೆ ಅವರಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಎಂಬ ಸುದ್ದಿ ಕಾಂಗ್ರೆಸ್ ವಲಯದಲ್ಲೂ ಜೋರು ಸದ್ದು ಮಾಡಿದೆ. ವಿಧಾನಮಂಡಲದ ಉಭಯ ಸದನಗಳ ಮೊಗಸಾಲೆಯಲ್ಲೂ ಈ ಬಗ್ಗೆ ಚರ್ಚೆ ನಡೆದಿತ್ತು. ಹನಿ ಟ್ರ್ಯಾಪ್ ಪ್ರಯತ್ನದ ಹಿಂದೆ ಪ್ರಭಾವಿ ನಾಯಕರೊಬ್ಬರು ಇದ್ದಾರೆ. ಸಿದ್ದರಾಮಯ್ಯ ಪರವಾಗಿ ನಿರಂತರ ಹೇಳಿಕೆ ನೀಡುತ್ತಿದ್ದ ಅವರ ಸಂಪುಟದ ಪ್ರಮುಖ ಸಚಿವರನ್ನ ಹೇಗಾದರೂ ಮಾಡಿ ಮೌನವಾಗಿಸಲು ಇಂತಹ ತಂತ್ರ ರೂಪಿಸಲಾಗಿದೆ ಎನ್ನಲಾಗಿದ್ದು, ಹನಿ ಟ್ರ್ಯಾಪ್ನಿಂದ ತಪ್ಪಿಸಿಕೊಂಡ ಸಚಿವರೇ ಘಟನೆಯ ವಿವರವನ್ನು ಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ ಹೈಕಮಾಂಡ್ಗೂ ತಲುಪಿಸಿದ್ದಾರೆ ಎಂದು ಮೂಲಗಳು ಹೇಳಿವೆ. ಈ ಕುರಿತು ಸುದ್ದಿಗಾರರಿಗೆ ಪ್ರತಿಕ್ರಿಯಿಸಿದ ಅಬಕಾರಿ ಸಚಿವ RB Timmapur, ಈಚಿನ ದಿನಗಳಲ್ಲಿ ಇದೊಂದು ಉದ್ಯೋಗವಾಗಿದೆ, ರಾಜಕಾರಣದಲ್ಲಿ ಇಂಥವು ನಡೆಯುತ್ತಾ ಇರುತ್ತವೆ ಎಂದರು. ಶಬಾಷ್. ಈ ಅಂಕಣ ಓದಿ ನಾವು ಬಹಳ ಧನ್ಯರಾದ್ವಿ ಕನ್ನಡಿಗರ. ಇದು ಬೇರೆ ರಾಜ್ಯಗಳಲ್ಲಿ ಸುದ್ದಿ ಹೋದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಹೋದರೆ ಕರ್ನಾಟಕದ ಜನತೆ ನಾವು ತಲೆ ತಗ್ಗಿಸುವಂಥ ಕೆಲಸ ಇದೆ. ಏನು ಮಾಡ್ತಾ ಇದ್ದಾರೆ ನಮ್ಮನ್ನು ಆಳುವ ಪ್ರಭುಗಳು? ಹನಿ ಟ್ರ್ಯಾಪ್ ಮಾಡಿ ಒಬ್ಬನ ಕೆಡೋದೆ ಯಾರು ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ, ಪೇಪರಲ್ಲೂ ಕೊಟ್ಟಿಲ್ಲ, ನಮಗೂ ಕರೆಕ್ಟ್ ಮಾಹಿತಿ ಇಲ್ಲ. ಆದರೆ ಒಂದು ಸತ್ಯ, ಸಾರಿ, ಇದನ್ನೆಲ್ಲ ಮಾಡ್ತಿರೋರು ನಮ್ಮನ್ನು ಆಳುವ ರಾಜಕಾರಣಿಗಳು. ಇದನ್ನೆಲ್ಲ ಮಾಡ್ತಿರೋರು ಯಾರು? ನಮ್ಮನ್ನು ಆಳುವ ರಾಜಕಾರಣಿಗಳು ಅಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾರಿಗೆ ಮಾದರಿ ಆಗಿರಬೇಕು, ಯಾಕಂದ್ರೆ ನಿಮ್ಮನ್ನು ಜನ ನೋಡ್ತಾರೆ ದಿನ, ಟಿವಿಯಲ್ಲಿ, ನ್ಯೂಸಲ್ಲಿ, ಎಲ್ಲ ಕಡೆ ಜನ ನಿಮ್ಮನ್ನು ನೋಡ್ತಾರೆ, ಪೇಪರಲ್ಲಿ. ನೀವು ಯಾರಿಗೆ ಮಾದರಿ ಆಗಿರಬೇಕು, ನೀವೇ ಇಂಥವು ತಲೆ ಹಿಡಿಯುವ ಕೆಲಸ ಮಾಡಿದ್ರೆ ಇದಕ್ಕೆ ತಲೆ ಹಿಡಿಯುವ ಕೆಲಸ ಅಂತಾರೆ. ನಾವು ಆಯ್ಕೆ ಮಾಡಿದಂಥ ನಾವೆಲ್ಲರೂ ತಲೆ ತಗ್ಗಿಸುವಂಥದ್ದು. ನಾನು ಯಾಕೆ ಈ ಟಾಪಿಕ್ ತೆಗಿತಾ ಇದ್ದೀನಿ ಅಂದರೆ, ಸುಮಾರು 2-3 ತಿಂಗಳಿಂದ, 2 ತಿಂಗಳಾಯ್ತು, ಹತ್ತತ್ರ 3 ತಿಂಗಳು ಹಾಕಿ ಬಂದು ಅನ್ಕೋತೀನಿ, ವಿದ್ಯಾರ್ಥಿಗಳು ಹೋರಾಟ ಮಾಡ್ತಾ ಇದ್ದಾರೆ. KPSC ಭಾಳಷ್ಟು ಹಗರಣಗಳಿದೆ, ಕನ್ನಡ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಇದೆ, ಇದನ್ನು ಸರಿಪಡಿಸಿ ಅಂದರೆ ಯಾರೊಬ್ಬರು ತಲೆ ಕೆಡಿಸ್ಕೊಂತಿಲ್ಲ.
ಈ ವಿಷಯನೇ ಬೇಕಾಗಿಲ್ಲ. ಬೇಕಾಗಿದ್ದೇ ನಿಮಗೆ ಅಧಿಕಾರ ಬೇಕು, ಮುಖ್ಯಮಂತ್ರಿ ಸ್ಥಾನ ಬೇಕು, ಆ ಸ್ಥಾನ ಬೇಕು, ಈ ಸ್ಥಾನ ಬೇಕು, ಯಾರಿಗೆ ಹೆಂಗೆ ಕೆಡಬೇಕು, ಯಾರಿಗೆ ಹೆಂಗೆ ಹೊಡಿಬೇಕು. ಹೆಂಗೂ ಗ್ಯಾರಂಟಿ ಕೊಟ್ಟಿವಿ, ಜನ ಓಟ್ ಹಾಕ್ತಾರೆ. ನಾವು ಮನಸ್ಸಿಗೆ ಬಂದು ಮಾಡೋದು ನಡೀತೈತಿ, ಯಾರು ಪ್ರಶ್ನೆ ಮಾಡಲ್ಲ, ಯಾರು ಮಾಡಕ್ಕೆ ಹೋಗಲ್ಲ. ಯಾಕಂದರೆ ಎಲ್ಲರ ಅಕೌಂಟಿಗೆ 2-2 ಸಾವಿರ ಬರ್ತಾ ಇದೆ, ಎಲ್ಲರಿಗೂ ಅಕ್ಕಿ ಬರ್ತಾ ಇದೆ ಸರಿಯಾಗಿ, ಕರೆಂಟ್ ಬಿಲ್ ಫ್ರೀ ಆಗಿದೆ, ಬಸ್ ಫ್ರೀ ಇದೆ, ಇನ್ನೇನು ಬೇಕು? ಇದು ನಾಚಿಕೆಗೇಡಿತನ ಕೆಲಸ. ಸುಮಾರು 2,70,000 ಹುದ್ದೆಗಳು, 2,70,000 ಹುದ್ದೆಗಳು ಖಾಲಿ ಇದೆ ಕರ್ನಾಟಕದಲ್ಲಿ. ಈ ಸರ್ಕಾರ ಚುನಾವಣಾ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು, ನಾವು ನಮ್ಮ ಮುಂದಿನ 15-20 ತಿಂಗಳಲ್ಲಿ ತುಂಬ್ತೀವಿ ಅಂತ ಹೇಳಿದ್ರು. ಎಷ್ಟು ತುಂಬಿದ್ರಿ ಇಲ್ಲಿವರೆಗೂ? ಲೆಕ್ಕ ಕೊಡೋಕೆ ಸಾಧ್ಯನಾ? ಅಷ್ಟೋ ಇಷ್ಟು ತುಂಬಿದಿರ, ಅಲ್ಲಿ ಹಗರಣಗಳು. ಮೊನ್ನೆ ಹೈಕೋರ್ಟ್ ಹೆಂಗೆ ಚೀಮನೆ ಹಾಕಿದೆ ನೋಡಿದಿರಲ್ಲ, ಭಾಳಷ್ಟು ಜನ ವಿದ್ಯಾರ್ಥಿಗಳು ನೋಡಿರ್ತೀರ. ಒಂದು ಅಟ್ಲೀಸ್ಟ್ ಒಂದು 50% ಆದರೂ ಸುದ್ದು ನಡೆಸ್ರಿ ಅಂತ ಹೇಳಿದ್ದಾರೆ ಕೋರ್ಟಲ್ಲಿ. ಅಷ್ಟು ಸುದ್ದ, ಅಷ್ಟರೇ ಒಂದು 50% ಆದರೂ ಸುದ್ದು ನಡೆಯಲ್ಲ ಅಂದರೆ ಯಾವ ಲೆವೆಲ್ಗೆ ಹೋಗಿದ್ದೀರಾ ನೀವು? ಸಗಣಿ ತಿನ್ನೋರಿಗೆ ಏನು ಮಾಡ್ಬೇಕು ನನಗೆ ಗೊತ್ತಿದೆ ಅಂತ ಹೇಳಿದೆ. ಇಷ್ಟೆಲ್ಲ ಆಡಳಿತ ಹದಗೆಟ್ಟಿದೆ, ಆಡಳಿತದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದೆ, ಎಲ್ಲ ಬಿಟ್ಟಾರೆ. ಬಿಟ್ಟು ಬರೀ ತಮ್ಮ ಮನಸ್ಸಿಗೆ ಬಂದಿದ್ದು ರಾಜ್ಯದ ಜನತೆ ತಲೆ ತೆಗೆಸುವಂಥ ಕೆಲಸ ಮಾಡ್ಕೊತ ಹೊಂಟಿದ್ದಾರೆ ಅಂದರೆ ನೋಡಿ, ನಮ್ಮ ನಾಗರಿಕ ಸಮಾಜ ಎಲ್ಲಿಗೆ ಬಂದು ನಿಂತಿದೆ. ನಮ್ಮನ್ನು ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಮನುಷ್ಯನಿಗೆ ಒಂದು ಆತ್ಮಸಾಕ್ಷಿ ಅಂತ ಇರಬೇಕು. ಆ ಆತ್ಮಸಾಕ್ಷಿನೇ ಇಲ್ಲ. ನಾನು ಮಾಡುವ ಕಾರ್ಯ, ನನ್ನ ಕರ್ಮ ನಾನು ಬಿಡಲ್ಲ ಅಂತ ತಿಳ್ಕೊಂಬಿಡಿ. ನೀವು ಏನೇ ಮಾಡ್ರಿ ಅದು ನಿಮಗೆ ಬಿಡಲ್ಲ, ಕರ್ಮ ನಿಮ್ಮನ್ನು ಒಟ್ಟೆ ಬಿಡಲ್ಲ. ಯಾವ ಮಂತ್ರಿ ಮಾಡಿದಾರೋ, ಯಾರು ಮಾಡಿದಾರೋ, ಯಾವ ಮಂತ್ರಿ ಮೇಲೆ ಯಾರು ಮಾಡಿಸಿದಾರೋ ಅದು ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನ್ಯೂಸ್ ಪೇಪರ್ನವ್ರಿಗೂ ಗೊತ್ತಿಲ್ಲ ಅನ್ಕೋತೀನಿ. ಬಟ್ ಯಾರೇ ಇರಲಿ, ಆದ್ರೆ ಅಧಿಕಾರದಲ್ಲಿದ್ದವ್ರು ಮಾಡ್ತಾ ಇದ್ದಾರೆ ಇದನ್ನೆಲ್ಲ, ಹನಿ ಟ್ರ್ಯಾಪ್ ಮಾಡಿಸೋದೆಲ್ಲ. ಈಗ ನಮ್ಮನ್ನು ಆಳುವ ಪ್ರಭುಗಳೇನ. ಆಮೇಲೆ ಭಾಳ ಜನ ಏನೇ, ಈಗ ಭಾಳ ಜನ ಕೇಳಿದ ತಕ್ಷಣ ರಾಜಕಾರಣಿಗಳು ಒಂದು ನೆಪ ಹೇಳಕ್ಕೆ ಶುರು ಮಾಡಿದರು. ಒಳ ಮೀಸಲಾತಿ ನಡೀತಾ ಇದೆ, ನಾಗಮೋಹನ್ ದಾಸ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಏಕ ಸದಸ್ಯತ್ವ ಇದೆ, ಅದು ಆ ಒಂದು ಕಮಿಟಿ ಇದೆ. ಆ ನಾಗಮೋಹನ್ ದಾಸ್ ಅವರ ಕಮಿಟಿ ಮಾಡಿದೀವಿ, ಅವರು ರಿಪೋರ್ಟ್ ಬರಲಿ, ಆ ವರದಿ ಬಂದಮೇಲೆ ನಾವು ಅಧಿಸೂಚನೆ ಹೊರಡಿಸ್ತೀವಿ, ನೇಮಕಾತಿ ಮಾಡ್ಕೊತೀವಿ. ನಿಮ್ಗೆ ಇನ್ನೊಂದು ಗೊತ್ತಾ ಆಶ್ಚರ್ಯ, ಅಕ್ಸಾ ಸಂಘಟನೆ ಸದಸ್ಯರು ಮತ್ತು ಅಧ್ಯಕ್ಷರು ನಿನ್ನೆನೋ ಮನೆ ಹೋಗಿ ಭೇಟಿಯಾಗಿದ್ದಾರೆ, ನಾಗಮೋಹನ್ ದಾಸ್ ಅವರಿಗೆ ಹೋಗಿ ಭೇಟಿಯಾಗಿದ್ದಾರೆ. ಸೊ ಇದು ಅವ್ರೇನು ಹೇಳಿದ್ದಾರೆ, ಇನ್ನೂ ಟೈಮ್ ತೊಗೊಳುತ್ತೆ ಅಂತ ಹೇಳಿದಾರಂತೆ. ಸುಮಾರು 3 ತಿಂಗಳು, 4 ತಿಂಗಳು, 5, 6 ತಿಂಗಳ ತನಕ ತೊಗೋಬೋದು ಟೈಮ್. ಯಾಕಂದರೆ ಅಲ್ಲಿ ಅವ್ರಿಗೆ ಡಾಟಾ ಇನ್ಸಫಿಷಿಯೆಂಟ್ ಇದೆ, ಡಾಟಾ ಸರಿಯಾಗಿ ಇಲ್ಲ. ಯಾಕಂದರೆ 2021ರಲ್ಲಿ ಸೆನ್ಸಸ್ ಮಾಡಿಲ್ಲ, ಜನಗಣತಿ ಇಲ್ಲದ ಕಾರಣಕ್ಕೆ ಟೈಮ್ ತೊಗೋಬೋದು. ಅದಕ್ಕೆ ಅವರು ಕೇಳಿದ್ರಂತೆ, ಈ ಅಕ್ಸಾ ಸಂಘಟನೆ ಅಧ್ಯಕ್ಷ ಕಾಂತಕುಮಾರ್ ಎಲ್ಲ ಕೇಳಿದ್ರಂತೆ, ನೇಮಕಾತಿಗೆ ಇದಕ್ಕೂ ಸಂಬಂಧ ಇಲ್ಲ, ಅದಕ್ಕೆ ಸಂಬಂಧ ಇಲ್ಲ ಅದ್ರದ್ದು. ನೇಮಕಾತಿ ಮಾಡಂಗೆ ಮಾಡ್ರಿ, ಅದಕ್ಕೆ ಇದಕ್ಕೇನು ಸಂಬಂಧ? ನಾನು ಮುಖ್ಯಮಂತ್ರಿಗೆ ಮೌಖಿಕವಾಗಿ ಹೇಳಿದ್ದೇನೆ, ನೀವು ಅಧಿಸೂಚನೆ ಹೊರಡಿಸಿ ನೇಮಕಾತಿ ಮಾಡಿ ಅಂತ ಹೇಳಿದಾರಂತೆ. ಆದರೆ ಸರ್ಕಾರದಲ್ಲಿದ್ದವರು ಏನಪ್ಪ ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ ಒಳ ಮೀಸಲಾತಿ ಅದು ಮುಗಿಲಿ, ಅದು ಮುಗಿದ ಮೇಲೆ ಮಾಡೋಣ, ಇವೆಲ್ಲ ನೆಪಗಳು.
ನಿಮ್ಮ ಜವಾಬ್ದಾರಿಯಿಂದ ನೀವು ಜಾರಿಕೊಳ್ಳಲು ಹೇಳುತ್ತಿರುವ ನೆಪಗಳು. ಅದಕ್ಕೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿ ಸಂಘಟನೆಗಳು ಮುಂದಿನ ದಿನಗಳಲ್ಲಿ ಇದಕ್ಕೆ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳಲಿದೆ. ಅದ್ರ ಜೊತೆಗೆ ನಾನು ನಿಲ್ತೇನೆ, ನಾನು ಯಾವತ್ತೂ ಇದ್ದೇನೆ. ಈ ನಾಡಿನ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಅಥವಾ ಒಟ್ಟಿನಲ್ಲಿ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು 2 ವರ್ಷದಿಂದ ವಿಡಿಯೋ ಮಾಡ್ತಾ ಬರ್ತಾ ಇದ್ದೀನಿ, ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಬರ್ತಾ ಇದ್ದೀನಿ. ಆ ನನ್ನ ಕೆಲಸ ಕಂಟಿನ್ಯೂ ಆಗುತ್ತೆ. ಮುಂದಿನ ದಿನಗಳಲ್ಲಿ ನೇಮಕಾತಿ ಆಗಲೇಬೇಕು. ನೀವು ಸುಡುಗಾಡು ಮಾಡ್ಕೋರಿ, ಹನಿ ಟ್ರ್ಯಾಪರ್ ಮಾಡ್ಕೋರಿ, ಸುಡುಗಾಡು ಮಾಡ್ಕೋರಿ, ಅದು ನಮಗೆ ಸಂಬಂಧ ಇಲ್ಲ. ಆದರೆ ನಮಗೆ ಆಗಬೇಕಾದ ಕೆಲಸ ಆಗಲೇಬೇಕು. ಮುಂದಿನ ದಿನಗಳಲ್ಲಿ ನೇಮಕಾತಿ ಆಗಬೇಕು. ಸುಮಾರು 2,70,000 ಹುದ್ದೆಗಳಿಗೆ ನೀವು ತುಂಬ್ಕೋಬೇಕು. ಅದ್ರ ಜೊತೆಗೆ ಅದು ಸ್ವಚ್ಛ ನಡಿಬೇಕು, ಯಾವುದೇ ಭ್ರಷ್ಟಾಚಾರ ಯಾವುದೂ ಇಲ್ಲ, ಬಂದ್ ಇದು ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಸಾಧ್ಯ ಆದಷ್ಟು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. Thank you, ಧನ್ಯವಾದ.